ಹಾಯ್ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಸ್ಪೀಡ್ ಸರ್ಕಾರಿ ಮಾಹಿತಿ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾರಿಗೆ ಜಮೀನು ಇರೋದಿಲ್ಲ, ಮಹಿಳೆಯರಿಗೆ, ಜಮೀನು ಇಲ್ಲದಂಥ ಮಹಿಳೆಯರಿಗೆ ಇವತ್ತಿನ ಈ ವಿಡಿಯೋದಲ್ಲಿ ಭರ್ಜರಿಯಾದಂಥ ಗುಡ್ ನ್ಯೂಸ್ ತಿಳಿಸ್ಕೊಡ್ತಾ ಇದ್ದೀನಿ. ಯಾರು ಮಹಿಳೆಯರು ಕೃಷಿಕರಾಗಿ ಅವರಿಗೆ ಜಮೀನು ಇರೋದಿಲ್ವೋ ಅಂಥ ಒಂದು ಕುಟುಂಬಗಳಿಗೆ ಇಲ್ಲಿ ಜಮೀನು ಸರ್ಕಾರದ ಕಡೆಯಿಂದ ನೀಡುವಂಥ ಒಂದು ಯೋಜನೆ ಇದೆ. ಆ ಯೋಜನೆಯಲ್ಲಿ ಈಗ ಫಲಾನುಭವಿಗಳು ಸರ್ಕಾರ ಹಣ ಕೊಡುತ್ತೆ. ಈ ರೈತರು ಏನು ರೈತ ಮಹಿಳೆಯರು ಭೂಮಿಯನ್ನು ಗುರುತಿಸಿಕೊಂಡು ಅಪ್ಲಿಕೇಶನ್ ಹಾಕುವ ಮುಖಾಂತರ ಆ ಜಮೀನನ್ನು ತಮ್ಮ ಹೆಸರಿಗೆ ನೋಂದಾಯಿಸಿಕೊಳ್ಳಬಹುದು. ಆ ಯೋಜನೆಗೆ ಎಷ್ಟು ಹಣ ಸಿಗುತ್ತೆ, ನೀವು ಎಷ್ಟು ಭೂಮಿಯನ್ನು ಖರೀದಿ ಮಾಡ್ಬೋದು, ಆ ಭೂಮಿ ಯಾವ ರೀತಿ ನಿಮಗೆ ಸಿಗುತ್ತೆ ಅನ್ನೋದು ಡೀಟೇಲ್ಸ್ ಆಗಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ ಅರ್ಜಿಯನ್ನು ಕರೆದಿದ್ದಾರಾ ಅಥವಾ ಇಲ್ಲ, ಎಲ್ಲ ಡೀಟೇಲ್ಸ್ ಆಗಿ ನಾನು ಒಂದೊಂದಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ಈಗಾಗಲೇ ನಿಮಗೆ ಗೊತ್ತಾಗಿರುತ್ತೆ ಯಾವ ಯೋಜನೆ ಅಂತಂದರೆ ಇದು ಭೂ ಒಡೆತನ ಯೋಜನೆ. ಭೂ ಒಡೆತನ ಯೋಜನೆ ಅಂತ ಗೊತ್ತಾಗಿದೆ. ಆದರೆ ಭೂ ಒಡೆತನ ಯೋಜನೆ ಒಂದೇ ಸರ್ತಿಗೆ ನಿಮಗೆ ಸಿಗೋದಿಲ್ಲ. ಹಾಗಾಗಿ ಯಾವ ರೀತಿ ನಾವು ಇದಕ್ಕೆ ಪಡ್ಕೊಳ್ಬೇಕು ಅಂತಂದರೆ ಏನೇನೆಲ್ಲ ಪ್ರೊಸೀಜರ್ ಫಾಲೋ ಫಾಲೋ ಮಾಡಬೇಕು ಅನ್ನೋದನ್ನು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ ತಿಳಿದುಕೊಳ್ಳೋದು. ಅದಕ್ಕಾಗಿ ಇದಕ್ಕೆ ಎಷ್ಟು ಹಣವನ್ನು ಸರ್ಕಾರ ಭರಿಸುತ್ತೆ, ನೀವು ಎಷ್ಟು ಹಣವನ್ನು ನೀವು ಕಟ್ಟಬೇಕಾಗುತ್ತೆ ಎಲ್ಲನೂ ನಾನು ತಿಳಿಸ್ತಾ ಹೋಗ್ತೀನಿ. ಹೌದು ಸ್ನೇಹಿತರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಅಥವಾ ಎಸ್ ಸಿ ಕ್ಯಾಟಗರಿಯಲ್ಲಿ ಬರುವಂಥ ಎಲ್ಲ ಕ್ಯಾಸ್ಟ್ನವ್ರಿಗೂ ಕೂಡ ಇದು ಅನ್ವಯ ಆಗುತ್ತೆ. ಈಗ ಸಪ್ರೇಟ್ ಸಪ್ರೇಟಾಗಿ ನಿಗಮಗಳಾಗಿದೆ. ತಾಂಡ ಅಭಿವೃದ್ಧಿ ನಿಗಮ ಆಗಿರ್ಬೋದು, ಬೋವಿ ಅಭಿವೃದ್ಧಿ ನಿಗಮ ಆಗಿರ್ಬೋದು ಮತ್ತು ಬೇರೆ ಬೇರೆ ನಿಗಮಗಳು ಇದೆ ಎಸ್ ಸಿಯಲ್ಲಿ ಬರುವಂಥದ್ದು. ಅದಕ್ಕಾಗಿ ಈ ಎಲ್ರಿಗೂ ಕೂಡ ಅನ್ವಯವಾಗುತ್ತೆ ಈ ಭೂ ಒಡೆತನ ಯೋಜನೆ. ಈ ಭೂ ಒಡೆತನ ಯೋಜನೆಗೆ ನೀವು ಅರ್ಜಿ ಸಲ್ಲಿಸಬೇಕು ಅಂತ ಅಂದರೆ ನೀವು ಮೊದಲಿಗೆ ಮಹಿಳಾ ಫಲಾನುಭವಿಗಳು ಆಗಿರಬೇಕು ಸ್ನೇಹಿತರೆ. ನೀವು ನಿಮ್ಮ ಮನೆಯಲ್ಲಿ ಯಾರಾದರೂ ಮಹಿಳೆಯರು ಅವರು ಜಮೀನು ಹೊಂದಿರಬಾರ್ದು. ಅಂದರೆ ಆ ಕುಟುಂಬದ ಸದಸ್ಯರಲ್ಲಿ ಯಾರೂ ಕೂಡ ಜಮೀನನ್ನು ಹೊಂದಿರಬಾರ್ದು. ಆ ಆ ರೀತಿ ಇದ್ದರೆ ಒಟ್ಟಿನಲ್ಲಿ ಈ ಯೋಜನೆ ಅವರಿಗೆ ಅಪ್ಲೈ ಆಗುತ್ತೆ. ಮನೆಯ ಸದಸ್ಯರಲ್ಲಿ ಯಾರಿಗಾದರೂ ಜಮೀನಿದ್ದರೆ ಅವರಿಗೆ ಈ ಜಮೀನು ಸರ್ಕಾರದ ವತಿಯಿಂದ ಸಿಗೋದಿಲ್ಲ. ಅವರು ಭೂರಹಿತರಾಗಿರಬೇಕು. ಅಂಥ ಫಲಾನುಭವಿಗೆ ಮಾತ್ರ ಈ ಯೋಜನೆಯ ಸದುಪಯೋಗ ಪಡೆದುಕೊಳ್ಳೋಕ್ಕೆ ಅವಕಾಶ ಇರುತ್ತೆ. ಇದು ಯೋಜನೆ ಮೊದಲಿಂದನೂ ತುಂಬ ದಿನದಿಂದನೂ ಕೂಡ ಜಾರಿಯಲ್ಲಿ ಇರುತ್ತೆ. ಆದರೆ ಈಗ ಮತ್ತೆ ಹೊಸದಾಗಿ ಈ ಏನು ಸಬ್ಸಿಡಿ ನೀಡ್ತದೆ ಅಂಥ ಒಂದು ಸಬ್ಸಿಡಿ ಈಗ ಎರಡು ಸಾವಿರದ ಇಪ್ಪತ್ತು ಆರು ಇಪ್ಪತ್ತೇಳನೇ ಸಾಲಿನ ಒಂದು ಇದರಲ್ಲಿ ಈಗ ಹೆಚ್ಚಿಗೆ ಆಗಿದೆ. ಈ ಹಣವನ್ನು ಮೊದಲು ಕೆಲವು ಇಪ್ಪತ್ತೇಳು ಜಿಲ್ಲೆಗಳಿಗೆ ಹದಿನೈದು ಲಕ್ಷ ರೂಪಾಯಿ ನೀಡ್ತಾಯಿದ್ರು. ಈ ಕೆಲವು ಜಿಲ್ಲೆಗಳಲ್ಲಿ ಇಪ್ಪತ್ತು ಲಕ್ಷ ನೀಡ್ತಾಯಿದ್ರು. ನಾಲ್ಕು ಜಿಲ್ಲೆಗೆ ಅಂದರೆ ಬೆಂಗಳೂರು ಭಾಗದಲ್ಲಿ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಇಪ್ಪತ್ತು ಲಕ್ಷ ನೀಡುತ್ತಿತ್ತು. ಈ ಕಡೆ ಉತ್ತರ ಕರ್ನಾಟಕ ಆಗಿರ್ಬೋದು, ಉಳಿದಂಥ ಇಪ್ಪತ್ತೇಳು ಜಿಲ್ಲೆಗಳು, ನಾಲ್ಕು ಜಿಲ್ಲೆಗಳು ಹೊರತುಪಡಿಸಿ ಉಳಿದಂಥ ಜಿಲ್ಲೆಗೆ ಹದಿನೈದು ಲಕ್ಷ ರೂಪಾಯಿನ ನೀಡುತ್ತಿತ್ತು. ಈಗ ಅದು ಸರ್ಕಾರ ಏನು ರಾಜ್ಯ ಸರ್ಕಾರ ತೀರ್ಮಾನ ಏನು ಮಾಡಿದೆ ಅಂತಂದ್ರೆ, ಈಗ ಮೊದಲು ಏನು ನಾಲ್ಕು ಜಿಲ್ಲೆಗೆ ಇಪ್ಪತ್ತು ಲಕ್ಷ ನೀಡುತ್ತಿತ್ತು, ಅಲ್ಲಿ ಇಪ್ಪತ್ತೈದು ಲಕ್ಷ ಲಕ್ಷವನ್ನು ನೀಡಲಿಕ್ಕೆ ನಿರ್ಧಾರ ಮಾಡಿದೆ. ಹಾಗೆ ಉಳಿದಂಥ ಇಪ್ಪತ್ತೇಳು ಜಿಲ್ಲೆದವರಿಗೂ ಕೂಡ ಇಪ್ಪತ್ತು ಲಕ್ಷ ನೀಡಲಿಕ್ಕೆ ನಿರ್ಧಾರವನ್ನು ಮಾಡಿದೆ. ಹೀಗಾಗಿ ಈ ಈ ಒಂದು ಜಮೀನು ಇಲ್ಲದಂಥ ಕೃಷಿ ಕಾರ್ಮಿಕರಿಗೆ, ಅಂಥ ರೈತ ಫಲಾನುಭವಿಗಳಿಗೆ, ಮಹಿಳೆಯರಿಗೆ ಒಂದು ಉಪಯೋಗ ಆಗುವಂಥ ಯೋಜನೆ. ಇದಕ್ಕೆ ಹಣವನ್ನು ಹೆಚ್ಚಳ ಮಾಡಿದ್ದಾರೆ. ಹಾಗಾಗಿ ಎಸ್ ಸಿಯಲ್ಲಿ ಬರುವಂಥ ಎಲ್ಲ ಭೂರಹಿತ ಕಾರ್ಮಿಕರಿಗೆ, ರೈತ ರೈತ ಮಹಿಳಾ ರೈತ ಕಾರ್ಮಿಕರಿಗೆ ಇದು ಅತ್ಯಂತ ಒಂದು ಉಪಯುಕ್ತ ಮಾಹಿತಿ ಅಂತಲೇ ಹೇಳ್ಬೋದು. ಈಗ ಸದ್ಯಕ್ಕೆ ಈ ಯೋಜನೆ ಅರ್ಜಿ ಸಲ್ಲಿಸೋದಕ್ಕೆ ಅರ್ಜಿ ಆಹ್ವಾನ ಮಾಡಿಲ್ಲ. ಅರ್ಜಿ ಆಹ್ವಾನ ಮಾಡಿದ ನಂತರ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಅರ್ಜಿ ಸಲ್ಲಿಸಿ ನಿಮಗೆ ಸಂಬಂಧಪಟ್ಟಂತೆ ಎಮ್ ಎಲ್ ಎ ಅವರು ಮತ್ತು ಡಿ ಸಿ ಅವರು ಮತ್ತು ನಿಗಮದ ಎಮ್ ಡಿ ಅವರು ಅವರು ಅವರಿಂದ ನಿಮಗೆ ಅಪ್ರೂವಲ್ ಸಿಕ್ಕ ನಂತರ ಈ ಒಂದು ಜಮೀನನ್ನು ನಿಮಗೆ ಮಾಡಿ ಕೊಡಲಾಗುವುದು. ಈ ರೀತಿ ಸರ್ಕಾರದ ಒಂದು ಪ್ರೊಸೀಜರ್ ಇರುತ್ತೆ. ಇದಕ್ಕೆ ಏನೆಲ್ಲ ದಾಖಲೆಗಳು ಬೇಕಂತಂದ್ರೆ, ತಹಶೀಲ್ದಾರ್ ಅವ್ರ ಕಡೆಯಿಂದ ಮೊದಲಿಗೆ ಭೂರಹಿತರು ಅನ್ನುವುದು ಒಂದು ಪ್ರಮಾಣ ಪತ್ರ ನೀವು ಪಡ್ಕೊಳ್ಬೇಕಾಗುತ್ತೆ. ತಹಶೀಲ್ದಾರ್ ಕಡೆಯಿಂದ ತೊಗೊಳ್ಬೇಕಾಗತ್ತೆ. ಇದು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿ ಅವರು ತಹಶೀಲ್ದಾರರೇ ಅಪ್ರೂವಲ್ ಮಾಡಿರಬೇಕು ಅಂಥ ಒಂದು ಪ್ರಮಾಣ ಪತ್ರ ಮತ್ತು ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಈ ರೀತಿಯಾಗಿ ಕೆಲವೊಂದಿಷ್ಟು ದಾಖಲೆಗಳು ನಿಮಗೂ ಬೇಕಾಗುತ್ತೆ. ಮತ್ತು ಯಾರು ಜಮೀನು ಮಾರಾಟ ಮಾಡ್ತಾ ಇದ್ದಾರೆ ಅವರು ಕೆಲವೊಂದಿಷ್ಟು ಜಾತಿ ಪ್ರಮಾಣ ಪತ್ರ ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಬ್ಯಾಂಕ್ ಪಾಸ್ಬುಕ್ ಆಗಿರ್ಬೇಕು ಮತ್ತು ಕೆಲವೊಂದಿಷ್ಟು ಫೋಟೋಗಳು, ಈ ರೀತಿಯಾಗಿ ಕೆಲವೊಂದಿಷ್ಟು ದಾಖಲೆಗಳು ನೀವು ಇಟ್ಕೊಂಡು ನೀವು ಅಪ್ಲಿಕೇಶನ್ನ ಹಾಕಿದರೆ ನಿಮಗೆ ಏನಾದರೂ ನೀರಾವರಿ ಭೂಮಿ ಏನಾದರೂ ನೀವು ಖರೀದಿ ಮಾಡ್ತೀವಿ ಅಂತಂದ್ರೆ ಒಂದು ಎಕರೆದವರೆಗೆ ನೀವು ಭೂಮಿಯನ್ನು ಖರೀದಿ ಮಾಡ್ಬೋದು ಸ್ನೇಹಿತರೆ. ಇಲ್ಲ ನಾವು ನೀರಿಲ್ಲದ ಒಣ ಭೂಮಿಯನ್ನು ನಾವು ಖರೀದಿ ಮಾಡ್ತಾ ಇದ್ದೀವಿ ಅಂತಂದ್ರೆ ನೀವು ಎರಡು ಎಕರೆವರೆಗೂ ನೀವು ಭೂಮಿ ಖರೀದಿ ಮಾಡ್ಬೋದು ಸ್ನೇಹಿತರೆ. ಹೀಗಾಗಿ ಒಂದು ಕೃಷಿಕ ಭೂಮಿ ಇಲ್ಲದಂಥ ರೈತ ಮಹಿಳಾ ಫಲಾನುಭವಿಗಳಿಗೂ ಇದರ ಒಂದು ಸದುಪಯೋಗ ಪಡೆದುಕೊಂಡು ಇದರಿಂದ ಒಂದು ಜೀವನವನ್ನು ರೂಪಿಸಿಕೊಳ್ಳಲಿಕ್ಕೆ ಅಂತ ಸರ್ಕಾರ ಉದ್ದೇಶಿಸಿ ಈ ಯೋಜನೆ ಜಾರಿಗೆ ತಂದಿರುತ್ತದೆ. ಇದರ ಒಂದು ಮಾಹಿತಿ ತಿಳ್ಕೊಂಡು ಮತ್ತು ಇನ್ನು ಇತರರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿ ಏನಾದರೂ ಬೇಕು ಆಗಿತ್ತು ಅಂತಂದ್ರೆ ದಯವಿಟ್ಟು ಕಮೆಂಟ್ನಲ್ಲಿ ಕೇಳಿ, ನಾನು ರಿಟರ್ನ್ ಉತ್ತರವನ್ನು ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ನನಗೆ ತಿಳಿದಷ್ಟು ಮಾಹಿತಿ ನಾನು ನೀಡಿದ್ದೇನೆ. ನಿಮಗೆ ಕೂಡ ಮಾಹಿತಿ ಇಷ್ಟ ಆಗಿತ್ತು ಅಂದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಅಂತ ಹೇಳುತ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.